ನಮಸ್ಕಾರ. ಏನು ಇವತ್ತಿನ ದಿನ DCC bank ಚುನಾವಣೆ ಏನು ನಡೆದಿತ್ತು, ಆ ಸಂದರ್ಭದಲ್ಲಿ ರಮೇಶಣ್ಣ ಕತ್ತಿಯವರ ವಾಲ್ಮೀಕಿ ಸಮಾಜದ ಬದಲ ಅಶ್ಲೀಲವಾಗಿ ಮಾತಾಡಿದಾರನ್ನುವ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಈಗಾಗಲೇ ರಮೇಶಣ್ಣ ಕತ್ತಿಯವರ ವಾಲ್ಮೀಕಿ ಸಮಾಜದ ಬದಲ ಏನಾದರೂ ನಾವು ತಪ್ಪು ಮಾತಾಡಿದಾರ ಅದಕ್ಕೆ ವಿಷಾದವನ್ನು ವ್ಯಕ್ತಪಡಿಸ್ತೀವಿ ಅಂತೇಳಿ ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಆ ಒಂದು ವಿಡಿಯೋವನ್ನು ತಿರುಚುವಂಥ ವ್ಯವಸ್ಥೆ ನಡೆದಿದೆ ಅನ್ನೋದ ಮೇಲ್ನೋಟಕ್ಕೆ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಸತತವಾಗಿ ಸೋಲನ್ನು ಕಂಡಂಥ ಎದುರಾಳಿಗಳು ಅವರಿಗೆ ಈ ಒಂದು ಸಮಾಜದ ಬದಲ ಅಶ್ಲೀಲವಾಗಿ ಮಾತನಾಡುವ ಹೇಳಿಕೆಯನ್ನ ತಿರುಚಿ ಇವತ್ತಿನ ದಿನ ತೇಜೋವಧೆಯನ್ನು ಮಾಡಲಿಕ್ಕೆ ಹತ್ತಿದ್ದಾರೆ. ರಮೇಶಣ್ಣ ಕತ್ತಿಯವರ ಯಾವಾಗೂ ನಮ್ಮ ವಾಲ್ಮೀಕಿ ಸಮಾಜದ ಜೊತೆ ಬಹಳ ಅನ್ಯೋನ್ಯವಾಗಿ ಸಂಬಂಧವನ್ನು ಇಟ್ಕೊಂಡಿದ್ದಾರೆ, ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ನಮ್ಮ ಭಾಗದಿಂದ 2010ರಲ್ಲಿ ನಾನು ಕಾಲೇಜು ವಿದ್ಯಾರ್ಥಿ ಇದ್ದಾಗ ನನ್ನನ್ನು ಕರೆದ ನಮ್ಮ ತಾಯಿಯವರನ್ನ ತಾಲೂಕು ಪಂಚಾಯತಿ ನಿಲ್ಲಿಸಿ ಅವರನ್ನು ಆರಿಸಿ ತಂದ ಜನರಲ್ಲದಲ್ಲಿ ಹುಕ್ಕೇರಿ ತಾಲೂಕಿನ ಅಧ್ಯಕ್ಷರನ್ನು ಮಾಡಿ ತಾಲೂಕಿನ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಸಾಕಷ್ಟು ಸಭೆ ಸಮಾರಂಭಗಳಿರಲಿ, ಜಾತ್ರೆ ಇರಲಿ, ಯಾವುದೋ ಒಂದು ಮದುವೆ ಇರಲಿ, ಒಂದಿರಲಿ, ಏನೋ ಇರಲಿ, ನಮ್ಮ ಸಮಾಜದ ಜೊತೆ ಅನ್ಯೋನ್ಯ ಸಂಬಂಧ ಇಟ್ಕೊಂಡಿದ್ದಾರೆ. ನಾವು ಕರೆದಾಗ ಯಾವಾಗ ನಮ್ಮ ಜೊತೆ ಬರ್ತಾರ. ಇಂಥ ಒಬ್ಬ ವ್ಯಕ್ತಿ ಇವತ್ತಿನ ದಿನ ಸಮಾಜದಲ್ಲ ಮಾತಾಡೋಕ್ಕೆ ಸಿಕ್ಕೇ ಇಲ್ಲ. ಅದೊಂದು ವಿಡಿಯೋವನ್ನು ತಿರುಚಿ ಸೋಲಿನ ರುಚಿ ಕಂಡಂತ ವ್ಯಕ್ತಿಗಳು ಇವತ್ತಿನ ವಿಡಿಯೋವನ್ನು ತಿರುಚಿ ಸಮಾಜದ ಬದಲ ಅವರನ್ನ ಮಾತಾಡಿದಾರ ಅನ್ನುವ ಒಂದು ಹೇಳಿಕೆಯನ್ನ ತಿರುಚುವಂತ ವ್ಯವಸ್ಥೆ ಹುನ್ನಾರವನ್ನು ಮಾಡಿದಾರ. ಸಮಾಜದ ಬಂಧುಗಳೇ, ನೀವು ಯಾವತ್ತೂ ನಮ್ಮ ರಮೇಶನ ಕತ್ತಿಯವರು ಮಾತನಾಡಿದಂಥ ವಿಡಿಯೋವನ್ನು ತಿರುಚಿದಾರ. ತಾವೆಲ್ಲರೂ ಅವರು ಈಗಾಗಲೇ ಏನಾದ್ರು ತಪ್ಪು ಮಾತಾಡಿದ್ರ ವಿಷಾದ ವ್ಯಕ್ತಪಡಿಸಿದಾರಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಈ ಒಂದು ವ್ಯವಸ್ಥಿತವಾಗಿ ಹುನ್ನಾರ ನಡೆದಿದೆ. ಈಗಾಗಲೇ ಸ್ಪಷ್ಟೀಕರಣವನ್ನು ರಮೇಶನ ಕತ್ತಿ ಅವರು ಕೊಟ್ಟಿದ್ದಾರೆ. ಯಾರೋ ಅವರ ಬದಲ ನಮ್ಮ ಸಮಾಜದ ಬದಲ ಮಾತಾಡಿದಾರ ಅನ್ನೋ ಹೇಳಿಕೆಯನ್ನ ತಾವೆಲ್ಲರೂ ದೂರ ಮಾಡಿ ಅವರು ಒಳ್ಳೆ ನಮ್ಮ ಸಮಾಜದ ಬದಲ ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.